ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಸಿಂಪಲ್ ಆದ ಒಂದು ಎರಡು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲನೆಯದಾಗಿ ಚೌಳಿ. ಚೌಳಿ ಅಂದರೆ ನಾವು ಚಿಟಿಮಿಟ್ಕೆ ಅಂತ ಹೇಳ್ತೇವೆ. ಅದರ ಚಿಟ್ಮಿಟ್ಕಿ ಸೋಳಿಗೆ ಅದರ ಒಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಅದು ಪಲ್ಯ ಮಾಡಲಿಕ್ಕೆ ಗ್ಯಾಸ್ ಮೇಲೆ ಎಣ್ಣೆ ಸ್ವಲ್ಪ ಬಂಡಿಯಲ್ಲಿ ಎಣ್ಣೆ ಹಾಕಿಕೊಂಡು ಅದನ್ನು ಬಿಸಿಯಾದ ಮೇಲೆ ಸಾಸಿವೆ ಚಟಪಟಾಯಿಸಿದ ನಂತರ ಒಂದು ಎರಡು ಮೂರು ಹಸಿಮೆಣಸು, ಆಮೇಲೆ ಕರಿಬೇವು ಒಂದು ಎರಡು ಎಸಳು, ಆಮೇಲೆ ಒಂದು ದೊಡ್ಡ ಗಾತ್ರದ ಒಂದು ಈರುಳ್ಳಿ ಉದ್ದ ಉದ್ದವಾಗಿ ಸೀಳ್ಕೊಂಡಿದ್ದೇನೆ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಸ್ವಲ್ಪ ಮೆತ್ತಗಾಗೋ ತನಕ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮತ್ತು ಸ್ವಲ್ಪ ಮೆತ್ತಗಾಗಲಿಕ್ಕೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪನ್ನು ಹಾಕಿದ ಮೇಲೆ ಒಂದು ಎರಡು ಸೆಕೆಂಡ್ ಬಿಟ್ಟು ಅದಕ್ಕೆ ಇದು ಈಗ ಕಲರ್ ಚೇಂಜ್ ಆಗಿದೆ ನೋಡಿ. ಈಗ ಅದಕ್ಕೊಂದು ದೊಡ್ಡದಾಗಿ ಕಟ್ ದೊಡ್ಡ ಗಾತ್ರದ ಒಂದು ಟೊಮೆಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಟೊಮೆಟೊ ಸೇರಿಸಿಕೊಂಡಾದ ಮೇಲೆ ಒಂದು ಸ್ವಲ್ಪ ಹೊತ್ತು ಅದನ್ನು ಹೀಗೆ ತಿರುಗಿಸ್ತಾ ಇರಬೇಕು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಮೆತ್ತಗ ಮೆತ್ತಗಾಗ್ತಾ ಬಂದಿದೆ ಈಗ. ಮತ್ತು ಸ್ವಲ್ಪ ಮೆತ್ತಗಾದ ಮೇಲೆ ನೋಡಿ ಈಗ ಸ್ವಲ್ಪ ಮೆತ್ತಗಾಗಿದೆ. ಈಗ ಅದಕ್ಕೆ
ಒಂದು ಆಲೂಗಡ್ಡೆಯನ್ನು ಸಹ ದೊಡ್ಡದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಸೇರಿಸ್ತಾ ಇದ್ದೇನೆ. ಅದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಆಲೂಗಡ್ಡೆ ಹಾಕಾದ ಮೇಲೆ ಅದನ್ನು ಸ್ವಲ್ಪ ತಿರುಗಿಸಿ ಅದಕ್ಕೆ ಈಗ ಕಟ್ ಮಾಡ್ಕೊಂಡಂಥ ಇದು ಸಾಡಿಗೆ ಅಂದರೆ ಚ ಚೌಳಿಕಾಯಿಯನ್ನು ಚೌಳಿಕಾಯಿ ಅಂತಾರೆ, ಚೌಳಿಕಾಯಿಯನ್ನು ಸಹ ಹಾಕ್ಕೊಂಡು ಅದನ್ನು ಸಹ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಮುಗ್ಚಿ ತಿರುಗಿಸ್ತಾ ಇರಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೇನೆ. ಅರಿಶಿನ ಹಾಕಿ ಆದಮೇಲೆ ಮತ್ತೆ ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಲು ಬಿಡಬೇಕು. ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಟ್ಟರೆ ಸಾಕು. ಈಗ ಅದಕ್ಕೆ ಕಟ್ ಮಾಡಿಕೊಂಡಂಥ ಸಣ್ಣದಾಗಿ ಕಟ್ ಮಾಡಿಕೊಂಡಂತಹ ಒಂದು ನವಿಲುಕೋಲು, ಖಾರ ಪೌಡ್ರು, ಆಮೇಲೆ ಧನಿಯಾ ಪೌಡ್ರು, ಆಮೇಲೆ ಜೀರಿಗೆ ಪೌಡ್ರು, ಇವಿಷ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಇದಾಗಿದೆ ಈಗ.
ಸಿಂಪಲಾಗಿ ನವಿಲುಕೋಲು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ಬೇಳೆ ಒಗ್ಗರಣೆ ಏನು ಬೇಡ. ಈಗ ಮಸಾಲೆ ಹುರ್ಕೊಳ್ತಾ ಇದ್ದೇನೆ. ಈ ಕಡೆ ಈಗ ಮಣ್ಣಿನ ಬಂಡಿಯನ್ನು ಬಿಸಿ ಬಿಟ್ಟು ಅದರಲ್ಲಿ ಈಗ ಒಂದು ಏಳೆಂಟು ಒಣಮೆಣಸನ್ನು ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಕೊತ್ತಂಬರಿ, ಧನಿಯಾ ಅಂದರೆ ಧನಿಯಾ ಧನಿಯಾ ಆಮೇಲೆ ಕರಿಬೇವು ಒಂದು ಎಸಳು, ಆಮೇಲೆ ತೆಂಗಿನ ತುರಿ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ ಒಂದು ಚಮಚ ಆಗುವಷ್ಟು. ಅದನ್ನಷ್ಟು ಡ್ರೈ ಆಗಿ ಹುರ್ಕೋಬೇಕು. ನಂತರ ಈಗ ಇಲ್ಲಿ ಒಂದು ಕುಕ್ಕರಲ್ಲಿ ನವಿಲು ಕೋ
ಎರಡು ನವಿಲುಕೋಲಿದೆ, ಅದನ್ನು ದೊಡ್ಡ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಅದನ್ನು ಬೇಯಿಸಲಿಕ್ಕೆ ಇಟ್ಕೊಂಡಿದ್ದು ಉಪ್ಪು ಹಾಕಿ. ಈಗ ಈ ಕಡೆ ಮಸಾಲೆ ಹುರಿದಿದ್ದ ಇಟ್ಟಂಥ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಬೇಳೆ ಎಲ್ಲ ಏನೂ ಹಾಕೋದು ಬೇಡ, ಅದು ಸಿಂಪಲ್ಲಾಗಿ ಬರೀ ನವಿಲುಕೋಲು. ಈಗ ಒಂದು ಆಲೂಗಡ್ಡೆ, ಒಂದು ಟೊಮಾಟೊ ಹಾಕೊಂಡಿದ್ದೀನಿ. ಇದನ್ನು ಸಹ ಈಗ ಬೇಯಿಸ್ಕೋಬೇಕು, ಅದರೊಟ್ಟಿಗೆ ಬೇಯ್ತದೆ. ಈಗ ಅದು ಅದೀಗ ಬೆಂದಿದೆ. ಈಗ ಅದಕ್ಕೆ ರುಬ್ಬಿದಂಥ ಮಸಾಲೆ ಹಾಕ್ಕೊಂಡಿದ್ದೀನಿ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೋಡಿ ಎಷ್ಟು ಕಲರ್ ಬಂದಿದೆ, ಚೆನ್ನಾಗಿ ಕಲರ್ ಬಂದಿದೆ. ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರ್ತದೆ. ಇದಕ್ಕೆ ಬೇಳೆ ಸೇರಿಸಿಲ್ಲ, ಏನಿಲ್ಲ, ಸಿಂಪಲಾಗಿ ಒಂದು ನವಿಲುಕೋಲು, ಒಂದು ಟೊಮ್ಯಾಟೊ, ಒಂದು ಈರುಳ್ಳಿ ಇದಿಷ್ಟನ್ನೇ ಹಾಕ್ಕೊಂಡಿದ್ದೀನಿ ಸಾಂಬಾರಿಗೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು. ದಿನಾ ಬೇಳೆ ತಿನ್ನೋದು ಒಳ್ಳೆಯದಲ್ಲ. ಅದಕ್ಕೆ ಒಂದು ಕರಿಬೇವಿನ ಹಸಿರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಎವರೆಸ್ಟನ್ನು ಸಹ ಹಾಕಿದ್ದೀನಿ. ಇಷ್ಟೇ ಆಯಿತು, ಇದು ಸಿಂಪಲ್, ಮತ್ತೇನು ಹಾಕೋದು ಬೇಡ. ಇದು ಒಗ್ಗರಣೆ ಎಲ್ಲ ಏನು ಬೇಕಾಗಿಲ್ಲ. ನೋಡಿ ಈಗ ಬ ಆಗಿದೆ. ಈಗ ಊಟಕ್ಕೆ ಬಡಿಸ್ತಾ ಇದ್ದೇನೆ ನೋಡಿ, ಸೋಮವಾರದ ಬಾಳೆ ಎಲೆ ಊಟ. ಈ ಸಿಂಪಲ್ ಆದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ವಿಡಿಯೋ केलेलं.